paaru, ಊಟಕ್ಕೆ ಹಚ್ಚ ಬಾ. ಇಷ್ಟು ಕರೆದು ಸುಮ್ಮನೆ ಅದಾಳಲ್ ಬೇ ಅಮ್ಮ, ಏನಾತಕಿಗೆ ಗರ ಬಡ್ದಾರ ಗತಿ ಗಪ್ನ ಕುಂತಾಳ.
ಪಾಪ ನನ್ನ ಮಾತಿ ಬೆಲೆ ಕೊಟ್ಟು ತವ್ರ ಮನೆಗೆ ಹೋಗಿತ್ತ. ಅವ್ರ ಅಣ್ಣ ಅವ್ರವ್ವ ಮಾತಾಡ್ಸ್ಲಿಲ್ಲ ಅಂತಪ್ಪ. ನಾನು ಹೋಟ್ಲದಿನಂದ್ರೂ ಯಾರ ನೀ ಅಂದ್ರಂತ. ಪಾಪ ಅದಕ್ಕೆ ಸಂಕಟ ಮಾಡ್ಕೊಂಡ್ ಕುಂತತಿ, ಹತ್ಕೊಂತ ಕುಂತತ್ಯಪ್ಪ.
ನಾ ಹೇಳೀನಿ ಹೋಗ್ಬೇಡ ನೀ ಅಲ್ಲಿ ಅಂತೇಳಿ, ನಮ್ಗೆ ಎಲ್ಲಿ ಬೆಲೆ ಇರಂಗಿಲ್ಲ ಅಲ್ಲಿ ಒಟ್ಟ ಹೋಗ್ಬಾರ್ದಂತ ಹೇಳಿ ಮತ್ತೆ ಹೋಗ್ಯಾಡಿಲ್ಲ ಈಕಿ. ಒಂದ್ಸತಿ ನಾ ಆಕಿನ ಕರ್ಕೊಂಡು ಹೋಗಿದ್ದೆ, ಅವರು ಚಂದ ಮಾತಾಡ್ಸ್ಲಿಲ್ಲ ನಮ್ಮನ್ನ. ಆವಾಗ ಹೇಳಿ ಕರ್ಕೊಂಬಂದೀನಿ, ಮತ್ತೆ ಹೋಗ್ಯಾಳ ನೋಡಿ ಈಕಿ, ನನ್ನ ಮಾತಾ ಕೇಳಂಗಿಲ್ಲ ಅಂತ.
ಆ ಹುಡುಗಿ ತಪ್ಪಿಲ್ಲಪ್ಪ, ಒದರಾಡಕ್ ಹೋಗ್ಬೇಡ, ನಂದ ತಪ್ಪು. ತಾಯಿ ಮಾತಾಡ್ಸ್ಕೊಂಬಾ ಯವ್ವ ಹೇಳು. ಬಿಟ್ಕೊಂತ ಹೋದ್ರ ಸಂಬಂಧ ಹಿಂಗ ಬಿಟ್ಕೊಂತ ಹೋಗುತ್ತಂತೆ ನಾನ ಅಂದಾಕ್ಯಪ್ಪ. ಪಾಪ ನಾನ ಹುಡುಗಿ ಅಳಸ್ದಂಗಾತು, ಬೇಜಾಡಕ್ ಹೋಗ್ಬೇಡ, ಸಮಾಧಾನ ಮಾಡಿ ಹೋಗು.
ಏ ಅವೆಲ್ಲ ಸಂಬಂಧಗಳಿಗೆ ಬೆಲೆ ಕೊಡಂಗಿಲ್ಲ ಬೇ ಅವ್ರಿಗೆ. ಒಟ್ಟ ಈಕಿ ಲಗ್ನ ಆಗಿ ಬಂದಾಳಲ್ಲ, ಅದ ಒಂದ ತಲೆಯಾಗ ಇಟ್ಕೊಂಡ್ಬಿಟ್ಟಾರ ಅವಕ್ಕೆ, ಅದ ಒಂದ ಇದಾಗ್ಬಿಟ್ಟತಿ.
ಹೌದಪ್ಪ, ಏನ ಸಣ್ಣ ಬುದ್ಧಿ ಮಂದ್ಯೋ ಏನು ಅಂತೀನಿ ನಾನು. ತೀರ ಹುಡುಗಿ ಹೊಟ್ಲೆ ಐತಂತೆ ಹೇಳಿದ್ರ ತಿಳ್ಕೊಬೇಕಿಲ್ಲ. ಅವ್ರವನು ಸುಮ್ಮ ಕುಂತಿದ್ಲಂತಪ್ಪ. ಎಂತಾದಿದು ಏನೇ ಯಾರ್ದಾರ ಬಡವ್ರ ಮನಿ ಬಿದ್ದಾಳ, ಶ್ರೀಮಂತರ ಮನಿ ಬಿದ್ದತಿ ಹುಡುಗಿ ಅನ್ನೋದು ಗಾದ್ಲಿ ಹೊಂದೈತಿ, ಖುಷಿ ಪಡ್ಬೇಕು. ಅದು ಬಿಟ್ಟು ಬಾಯಿ ಬಂದಂಗ ಬೇದ್ ಕಳ್ಸ್ಯಾರ. ಆ ತವ್ರ ಮನಿ ಮನಿ ಮುಟ್ಟ ಹೋದ ಹುಡುಗಿನ ಹೆಂಗ ಆಗಕ್ಕಿಲ್ಲ. ಆದ್ರೆ ಬೇರೆ ಹೊಟ್ಲೆ ಒಂದೈತಿ, ಪಾಪ ಭಾಳ ತ್ರಾಸ್ ಮಾಡ್ಕೊಳಕತ್ತೈತಿ. ಏನೇನು ತಿಂದಿಲ್ಲ ನೋಡು, ಸಪ್ ಮಾರಿ ಹಾಕೊಂಡ್ ಕುಂತ ಬಿಟ್ಟತಿ. ನಾನು ಸಮಾಧಾನ ಮಾಡಿದೆ, ಹ್ಞೂನ್ರಿ ಅಂತಾಳ, ಸುಮ್ಮನೆ ಕುಂತತಿ ಹುಡುಗಿ. ಮತ್ ನೀನು ದಡ ದಡ ಮಾತಾಡಕ್ ಹೋಗ್ಬೇಡಪ್ಪ.
ಆಯ್ತಾಳಮ್ಮ, ನಾ ಏನು ಮಾತಾಡಂಗಿಲ್ಲ. ಲೇ paaru, paaru, paaru,
ಹೋ, ನೀವು ಯಾವಾಗ ಬಂದ್ರಿ?
ನಾನೇ ಆಗಲೇ ಬಂದೆ, ಊಟಕ್ಕೆ ಹಚ್ಚ ನಡಿ ಅಂದೆ, ಸುಮ್ಮನೆ ಕುಂತಿ. ಯಾಕ ಏನಾತ?
ಏನೂ ಇಲ್ರಿ, ಯಾಕ ಒಂದು ತಟ್ಟಾಗ ಮನಸ್ಸಿಗೆ ಬ್ಯಾಸರ ಆತ್ ಬಿಡು, ಅದಕ್ಕೆ ಕುಂತಿದ್ದೆ. ನೀವು ಬಂದಿದ್ದು ನಾನು ನೋಡಲೇ ಇಲ್ಲ, ಯಾವುದೋ ಒಂದು ಗುಂಗ್ನ್ಯಾಗ ಕುಂತಿದ್ದೆ, ನೋಡಲೇ ಇಲ್ಲ. ತಡ್ರಿ, ಊಟಕ್ಕೆ ಹಚ್ತೀನಿ.
ನೀ ಊಟ ಮಾಡಿದೇನ?
ಹಾಂ ಆತು.
ಯಾಕಿಷ್ಟು ಬೇಸರ ಮಾಡ್ಕೊಂಡು? ಆತಂತೆ ಸುಳ್ಳು ಹೇಳ್ತೀನಿ, ಊಟ ಮಾಡಿಲ್ಲ ಎದಕ್ಕೆ ಹೇಳ? ನಾನು ಮುಂದೆ ಹೇಳ್ಕೊಳಂಗಿಲ್ಲ ನೀನು.
ನನಗೇನಾಗೈತ್ರಿ, ನಾ ಚಂದದೇನಲ್ಲ.
ನನಗೆಲ್ಲ ಗೊತ್ತಾಗೈತಿ, ಅಮ್ಮ ನನಗೆ ಹೇಳಿದ್ಲು. ಅವ್ರದ್ದೇನು ತಲೆಗೆ ಹಚ್ಕೊಂತಿ? ಯಾವುದು ತಲೆಗೆ ಹಚ್ಕೊಳಕ್ಕೆ ಹೋಗ್ಬೇಡ, ಬಾ ಇಬ್ರು ಊಟ ಮಾಡೋಣ.
ನನಗೆ ಯಾವುದೂ ನೋವು ಅನಿಸ್ಲಿಲ್ಲ. ಹೆತ್ತ ತಾಯಿ, ನಾ ತಾಯಿ ಆಗತ್ತೇನಂತ ಆಕಿ ಮುಂದೆ ಹೇಳಿದ್ರು ಒಂದು ತಟಗರ ಖುಷಿ ಪಡ್ಬೇಕಿಲ್ರಿ. ಒಟ್ಟ ಖುಷಿ ಪಡ್ಲಿಲ್ಲ. ನಮ್ಮಣ್ಣ ಯಾರ ನೀನು ಅಂತ ಅಂದ್ಬಿಟ್ಟ. ಅದ ಒಂಥರ ಸಂಕಟ ಆಗತ್ತತ್ ನನಗ.
ಅದನ್ನೆಲ್ಲ ತಲೆಯನ್ ತೆಗೆದು ಹಾಕ್ಬಿಡು. ನೋಡು, ನಿನಗೆ ಯಾರೂ ಇಲ್ಲ, ನನ್ನವ್ರಂತ ಯಾರೂ ಇಲ್ಲ ಅನ್ಕೊಳಕ್ ಹೋಗ್ಬೇಡ. ನಾ ಅದೀನಿ, ಅಮ್ಮ ಅದಾಳ. ನಾನು ನಿನಗೇನಾರ ಆತಂದ್ರೆ ನಮ್ಮನ್ನು ಕೇಳು.
ಏನು ಮಾಡೋದು, ಅವ್ರ ಸ್ವಭಾವನ ಹಂಗತಿ ಅದಾವು. ಅವ್ರ ಸ್ವಭಾವನ ನಾವು ಬದ್ಲು ಮಾಡೋಕ್ಕಾಗತ್ತನ? ಇಲ್ಲಲ್ಲ. ಮುಂದೊಂದು ದಿನ ತಾವ ಸರಿ ಹೊಕ್ಕರ, ಸರಿ ಯಾವುದು ತಪ್ಪು ಯಾವ್ದು ಅಂತ ಅವ್ರಿಗೆ ಗೊತ್ತಾಗತ್ತ.
ಅಣ್ಣ ಬಾಯಿ ಬಂದಂಗ ಮಾತಾಡಿದ, ನನಗೂ ಸಿಟ್ಟು ಬಂತು. ಅದಕ್ಕ ಅಣ್ಣಗ ನಾನು ಸತ್ರು ಈ ಮನೆಗೆ ಹೆಜ್ಜೆ ಇಡಂಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅವ್ವ ಅಟ್ಟಾದ್ರೂ ಸುಮ್ಮನೆ ಕುಂತಿದ್ಲು ಗೊತ್ತ ನಿಮಗ.
ಮೊದ್ಲೇಕ್ ನೀ ಅಳೋದು ನಿಂದ್ರಸು. ನೀ ಯಾಕೆ ಅಂದ್ರೆ ನನ್ನ ಕೈಲಿ ತಡ್ಕೊಳಕ್ಕೆ ಆಗಂಗಿಲ್ಲ. ಅಳ್ಬ್ಯಾಡ್ಲಿ ನೋಡಿಲ್ಲೇ, ನೀ ಅತ್ತೆ ಅಂದ್ರೆ ನನ್ನ ಮಕ್ಳ ಮ್ಯಾಗ ಪರಿಣಾಮ ಬೀರ್ತತಿ, ಅಳಬೇಡ. ನೀ ಹಂಗೆ ಇದ್ದಕ್ಕೆಲ್ಲ ನಡಿ, ಊಟ ಮಾಡಿ ನಡಿ, ಶಾಣ್ಯಕ್ಕೆಲ್ಲ ನಡಿ. ಅದನ್ನೆಲ್ಲ ಏನು ತಲೆಗಚ್ಚುವಂತಿ? ಇವತ್ತು ನಾ ಊಟ ಮಾಡಿಸ್ತೀನಿ ನಡಿ ನಿನಗೆ.
ನಾ ಊಟವಲ್ಲ, ನೀವು ಊಟ ಮಾಡ್ರಿ ಹಚ್ಕೊಂಡ್ ಬರ್ತೇನೆ.
ನೀವು ಊಟ ಮಾಡ್ರಿ ಅಂತ ಸೊಂಡಿ ಮ್ಯಾಗ ಜಿಜ್ಜಿನಿ. ನಿನ್ನ ಬಿಟ್ಟು ನನಗೆ ಊಟ ಮಾಡೋಕೆ ಆಗಂಗಿಲ್ಲ. ನನ್ನ ಬಿಟ್ಟು ನೀವು ಒಮ್ಮೆ ಊಟ ಮಾಡಿ ಏನೋ ಹೇಳಿ ನೋಡುನು. ಆ ರಾತ್ರಿ ಆದ್ರೂ ನಡು ರಾತ್ರಿ ಆದ್ರೂ ಕಾಕೊಂತ ಕುಂತಿ ನನಗಂತೇಳಿ. ಈಗ ನೀ ಹಸ್ಕೊಂತ ಕುಂತಿ, ನಾನು ಹಸ್ಕೊಂಡ್ ಕುಂತಿ, ನಾನು ಊಟ ಮಾಡ್ಬೇಕಂತ ನಿನ್ನ ಬಿಟ್ಟು ಹುಚ್ಚಿ ಹೇಳು. ಅನ್ಯಾಗೆ ಅದನ್ನೆಲ್ಲ ತಲೆಗಿನ ತೆಗೆದು ಹಾಕು ನೋಡ. ಅಲ್ಲನ ರೇಣವಾರ ಪಾಪ ಹಡ್ದಾಳ, ಅವ್ರ ತವ್ರ ಮನೆಯವ್ರು ಅದಾರ, ಅವ್ರದ್ದು ಅವರು ಆಕಿನ ಬಿಟ್ಟಿಲ್ಲನ. ಆ ಹೆಣ್ಮಳ್ ಹೆಂಗೆ ಜೀವನ ಮಾಡ್ತಾಳೆ ಹೇಳು ನೋಡುನು. ಆಕಿನ ನೋಡ್ಯಾರ ಕಲ್ಕೋಬೇಕಪ್ಪ, ಧೈರ್ಯದಿಂದ ಇರ್ಬೇಕು. ಆಹಾ, ಏನೈತ್ಲೆ ನಿನ್ನ ಕೈಯ ಜಾದು, ಎಷ್ಟು ಚಂದ ಎಣ್ಣೆ ಹಚ್ತಿ ತಲೆಗೆ. ಆಹಾ, ಸ್ವರ್ಗಕ್ಕೆ ಮೂರಾಗೇನು ನೋಡ್ಲಿ.
ಯಾಕ್ರಿ ನಿಮ್ಮ ಹೆಂಡತಿ ತಲೆಗೆ ಎಣ್ಣೆ ಹಚ್ಚಂಗಿಲ್ಲನ?
ಅಯ್ಯೋ, ಅದು ಪೆದ್ದಿ, ಬರೀ ಪೂಜೆ ಮನೆ ಕೆಲಸ ಬರೀ ಇದನ್ನ ಮಾಡ್ತಾಳ ಆಕಿ. ಆಕಿ ಯಾವಾಗ ನನಗೆ ಎಣ್ಣೆ ಹಚ್ಬೇಕು? ಅದು ಹಚ್ಚಾಕರ ಬರ್ತತನ. ಎಣ್ಣೆ ಹಚ್ಚಂತೆ ಕೈಯಾಗ ಕೊಟ್ರೆ ಆ ತಲೆಗೆ ಎಣ್ಣೆ ಹಾಕಿ ಕುಂದ್ರಿಸಿ ಬಿಡ್ತಾಳ. ನಿನ್ನಂಗೆ ಹಗುರ್ಕ ಹೆಂಗೆ ನೋಡುಗ ನೆತ್ತಿ ತಿಕ್ತಿ ಹಂಗತಿ ತಿಕ್ಕಾಕ ಬರಂಗೇ ಇಲ್ಲಲೇ.
ನನ್ನ ಮುಂದೆ ನನ್ನಂತೆ ಮಾತಾಡ್ತೀರಿ, ಆಕಿ ಮುಂದೆ ಆಕಿನಂತ ಮಾತಾಡ್ತೀರಿ ಬಿಡ್ರಿ ನೀವು.
ಲೇ, ನಾನು ನಿನಗೆ ಸುಳ್ಳು ಹೇಳಾಕತ್ತಿಲ್ಲ, ಕರೇನ ಹೇಳಾಕತ್ತೀನಿ. ಆಕಿದ ಬ್ಯಾರೆ, ನಿಂದ ಬ್ಯಾರೆ. ಅದೊಂದು ಮಬ್ಬು, ಅದಕ್ಕೆ ಏನು ಬರ್ತತಿ ಏನು ಗೊತ್ತಿಲ್ಲ ನೋಡಕ್ಕಿಗೆ. ಭಾಳ ಏನಾರ ಮಾತಾಡಕತ್ರ ಬಳು ಬಳು ಕುಂತ್ಕೊಂಡು ಅಳೋದೊಂದು ಗೊತ್ತೈತೆ ಅದಕ್ಕೆ.
ಈಗಂಕರು ಎರಡೆರಡು ದಿನದ ಗಂಟ್ಲೆ ಮನೆಗೆ ಹೋಗಂಗೇ ಇಲ್ಲ, ಇಲ್ಲೇ ತೋಟದ ಮನ್ಯಾಗ ನನ್ನ ಜೊತೆನೇ ಇರ್ತೀರಿ. ನಿಮ್ಮ ಹೆಂಡತಿ ಏನು ಕೇಳಂಗಿಲ್ಲ ನಿಮ್ಮನ್ನ?
ಆಕೆ ಆಕಿಗೆ ಅವ್ರ ತಂಗಿ ಮಗನ ಕೊಟ್ಟಿನಿ ಜೋಪಾನ ಮಾಡಂತೇಳಿ, ಜೋಪಾನ ಮಾಡ್ಕೊಂತ ಕುಂತ ಬಿಟ್ಟಾಳ. ಇಲ್ಲ ಅಂತೇಳಿ ತಿಂತಿದ್ಲು, ಮನೆಗೆ ಬಂದಿಲ್ಲ ಮನೆಗೆ ಬರ್ರಿ, ಇಲ್ಲ ಅಂದ್ರೆ ತೋಟದ ಮನೆಗೆ ಬುತ್ತಿ ತೊಗೊಂಬರುದು ಹಿಂಗೆಲ್ಲ ಮಾಡ್ತಿದ್ಲು. ಇದೆಲ್ಲ ತಗ್ಲಾಟ ಬ್ಯಾಡ ಅಂತ ಹೇಳಿನ ಆಕಿಗೆ ಆ ಖುಷಿನ ತಂದು ಕೊಟ್ಟಿರೋದು.
<laughs> ಹಂಗಾರೆ ಬರೇ ಖುಷಿನ ಜೋಪಾನ ಮಾಡ್ಕೊಂತ ಹೋಗ್ಬಿಡುದು ಗೌಡ್ಸೇನಿ.
ಆಕಿ ಖುಷಿನ ಜೋಪಾನ ಮಾಡೋದು, ನಾನು ನೀನು ಈ ತೋಟದ ಮನ್ಯಾಗ ಆರಾಮಾಗಿರೋದು ಅಷ್ಟ.
ನಿಮ್ದು ಬರೇ ಬಾಯಿ ಮಾತ, ಮಾತ್ನ್ಯಾಗ ಮನಿ ಕಟ್ತೀರಿ. ಇಟ್ಟು ದಿನ ಆತು ಏನೇನೋ ತಂದು ಕೊಟ್ಟಿಲ್ಲ ನೀವು. ನಿಮ್ಮ ಹೆಂಡತಿನ ಇಷ್ಟೆಲ್ಲ ಬೈತೀರಿ, ಆಕಿಗಾದ್ರೆ ಎಲ್ಲ ಮಾಡಿಸ್ಕೊಟ್ರಿ, ನನಗೇನು ಇಲ್ಲನ ಅಂದ್ರೆ ಆಕಿ ಕಟ್ಕೊಂಡಿರೋ ಹೆಂಡತಿ ನಾನು ಇಟ್ಕೊಂಡವಳ ಅನ್ನೋದು ನನಗೆ ಗೊತ್ತಾಗತ್ತಾಳ, ಅದಕ್ಕೆ ನೀವು ಕೊಡ್ಸಿಲ್ಲ ಅಂತ.
ಯಾ ಬಾಯಿಲಿ ಹೇಳ್ತಿಲಿ, ನಿನಗೇನು ಕಡಿಮೆ ಮಾಡೀನಿ ಹೇಳು? ಬಳಿ ಮಾಡಿಸ್ಕೊಟ್ಟಿಲ್ಲ, ಸೀರೆ ತಂದಿಲ್ಲ, ಕೊಳ್ಳಿಗೆ ಅದೇನೋ ಸರ ಅಂದಿ ಅದನ್ನು ಮಾಡಿಸ್ಕೊಟ್ಟಿಲ್ಲ ನಾನು. ಮತ್ತು ಊರಾಗ ಹಿರೇ ಮನಿ ಮಾಡಿ ಹಾಕಿ ಕೊಟ್ಟಿನಿ. ಮತ್ತು ಇನ್ನೂ ಏನು ಮಾಡ್ಬೇಕು? ಏನು ಕೊಟ್ಟರು ಕೊಟ್ಟೇ ಇಲ್ಲ ಅಂತಿ.
ಇಷ್ಟಾದ್ರೆ ಮುಗಿತೇನ? ನಿಮ್ಮ ಸಂಬಂಧ ನನ್ನ ಗಂಡ ನಂದೆಲ್ಲ ಗೊತ್ತಾಗಿ ಬಿಟ್ಟು ಹೋಗ್ಯಾನ. ಮತ್ತು ಜೀವನ ಪರ್ಯಂತ ನಾನು ಹಿಂಗೆ ಒಂಟಿ ಜೀವನ ಸಾಗಿಸೋದನ?
ನೀ ಎಲ್ಲಿ ಒಂಟಿ ಜೀವನ ಸಾಗ್ಸಕತ್ತಿ? ಯಾಕ ನಾ ಇಲ್ಲ ನಿನ್ ಕೂಡ?
ಮತ್ತು ನನಗೂ ಮಕ್ಕಳು ಮರಿ ಬ್ಯಾಡನ?
ಅತಿ ಆಸೆ ಗತಿಗಾಡಿಸಿತ ಅಂತ ಸುಮ್ಮನೆ ಇರು. ಈಗ ನಿನಗೇನು ಕೆಲಸ ಏನೋ ಅದನ್ನ ಆಟ ಮಾಡು. ತಲೆಗೆ ಎಣ್ಣೆ ಹಚ್ಚಾಕ ಕೊಟ್ಟೀನಿ ಅಂತೇಳಿ ತಲೆ ಮ್ಯಾಗ ಹತ್ತು ಕುಂದ್ರು ಬೇಡ, ನನ್ನ ತಲೆ ಮ್ಯಾಗ ಕಾಲು ಇಡಕ್ಕೆ ಬರಬೇಡ. ನಾ ಏಟ್ ಹೇಳ್ತಾನೆ ಆಟ್ ಕೇಳ್ಬೇಕು ಅಷ್ಟ.
ಅಂದ್ರೆ ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲನು?
ನಿನಗೇನು ಬೇಕು ಹೇಳು, ಅರಿಬಿ ಅನ್ಸಡಿ ಬೇಕಾ, ಬಂಗಾರ ಬೇಕಾ, ಏನಾರ ಕೊಡಿಸ್ಬೇಕಾ ಅದನ್ನ ಕೇಳು, ಎಲ್ಲ ತಂದು ಕೊಡ್ತೀನಿ. ಆದ್ರೆ ಮಕ್ಕಳು ಮಾಡ್ಕೊಳೋನು ಅದೆಲ್ಲ ಕೇಳಕ್ಕೆ ಹೋಗ್ಬೇಡ, ಅದು ಆಗ್ಲಾರ್ದ ಮಾತು.
ಮತ್ತು ನಾ ಜೀವನ ಪರ್ಯಂತ ಒಂಟಿಯಾಗಿರ್ಲೇನ? ಮತ್ತು ನನಗೂ ಅನ್ನೋದು ನನಗೂ ಬ್ಯಾಡನು?
ನನ್ನ ಜೊತೆ ಸುಖವಾಗಿ ಇಲ್ಲಿದ್ದು ಬಿಡು ಸಾಕು, ಇನ್ನೇನೈತಿ ನಿನಗೇನು ಬೇಕು? ನಾನು ನಿನಗೆ ಕೂಸು, ನೀ ನನಗೆ ಕೂಸು. ಆ ಬಾಳೆಹಣ್ಣ ನಿನ್ನ ಮನೆ ಮುಂದೆ ಹೊಳ ಮಾಡ ಅಡ್ಡಾಡ್ತಾನಂತ, ಮತ್ತು ಬಾಳೆಹಣ್ಣು ನಿಂದು ಏನಾರ ಐತನ ಮತ್ತ ನೋಡ್. ಮತ್ತ ನಾನು ಬಿಟ್ಟು ಆ ಬಾಳೆಹಣ್ಣು ಹಿಡಿದೇನ?
ನನ್ನ ಅರ್ಥ ಮಾಡ್ಕೊಂಡಿದ್ದೆ ಇಷ್ಟ ನೀವು. ಹಲ್ಕಟ್ಟು ಬೇಡ, ನಮ್ಮ ಮನೆ ಮುಂದೆ ಅಡ್ಡಾಡ್ತಾನ ಕರಿ ಹಂಗತಿ ಅಂದು ನನ್ನ ಮೇಲೆ ಸಂಶಯ ಪಡ್ಕೊಳೋದನು? ನನ್ನ ತನು ಮನ ನಿಮ್ಗೆ ಅರ್ಪಿಸೀನಿ. ನನ್ನ ಗಂಡನೂ ಬಿಟ್ಟಿನಿ ನಿಮ್ಮ ಸಂಬಂಧ.
ನಾನು ಬಿಟ್ಟು ಮತ್ತೆ ಅವನ ಹಿಂದೆ ಅಡ್ಡಾಡಕತ್ಲನ ಅಂತ ಮಾಡಿದ್ನ್ಯಾ?
ಸಂಶಯ ಪಿಶಾಚಿ ನೋಡು. ಅಲ್ರಿ, ನಿಮ್ಗೋಸ್ಕರ ನನ್ನ ಗಂಡನ ತ್ಯಾಗ ಮಾಡಿ ಬಿಟ್ಟಿನಿ, ನನ್ನ ತಂದೆ ತಾಯಿನ ತ್ಯಾಗ ಮಾಡೀನಿ. ನಮ್ಮ ಅಪ್ಪ ನಮ್ಮವ್ವ ಈಗಾದ್ರೂ ನಾನು ಮಾತಾಡ್ಸಂಗಿಲ್ಲ ಗೊತ್ತನ? ಮತ್ತು ನನ್ನ ಮ್ಯಾಗ ಸಂಶಯ ಮಾಡ್ಕೊಂತೀರ ನೀವು?
ಇಲ್ಲ ಮಾತಿಗ ಜ್ಞಾನ.
ಒಂದೇಳೆ ನಿಮ್ಮ ಹೆಂಡತಿಗೆ ನಮ್ಮಿಬ್ರು ಸಂಬಂಧ ಗೊತ್ತಾತಂದ್ರೆ ಸುಮ್ಮಿರ್ತಾಳ ಗೌಡ್ಸೇನಿ.
ಆಕಿ ಚಿಂತೆ ನಿನಗೆ ಯಾಕ್ಲಿ? ಆಕಿಗೆ ಯಾವಾಗ ಗೊತ್ತಾಗ್ಬೇಕು? ಅಯ್ಯೋ, ಅಟ ತಲಿ ಇಲ್ಲಕಿದು. ಅದು ಹಸಿಯೇ ಮುದ್ದಿ, ಅದಕ್ಕೇನು ಅರ್ಥ ಆಗಂಗಿಲ್ಲ. ಈಗ ಮನೆಗೆ ಹೋಗಿ ಸೀತಾ ಅಂತೇಳಿ ಒಂದು ಎರಡು ಕಣ್ಣೀರು ಉದುರಿಸಿದ್ರೆ ಮುಗಿದು ಹೋತು. ಮತ್ತು ಮಂಜುಗಡ್ಡೆ ಕರಗ್ದಂಗೆ ಕರೀಗ್ ನೀರಾಗಿ ಹೋಗ್ಬಿಡ್ತಾ.
ಖರೆ ಅಂದ್ರೆ ಅಷ್ಟು ಪೆದ್ದಿದಾಳ ಗೌಡ್ಸೇನಿ.
ಪೆದ್ಯ ಅಂತ ಕೇಳ್ತೀಯ? ಅಯ್ಯೋ, ನಾನಂತ ಅವಳು ಕೂಡ ಸಂಸಾರ ಮಾಡಕತ್ತೀನ್ಲಿ. ಮನಿಗೆ ಹೋದ್ರೆ ಸಾಕು, ಬರೀ ಹರಿಕತೆ ಹಚ್ಕೊಂಡು ಕುಂತು ಬಿಡ್ತಾಳ. ಗಂಡ ಬಂದಾನ, ಏನಾರ ಮಾಡ್ಬೇಕು, ಹ್ಞೂ ಹ್ಞೂ ಬರೀ ಊಟಕ್ಕೆ ಕೊಡೋದು ಒಂದು ಸಡಗರ, ಅದು ಏನಾರ ಪೂಜೆ ಪುನಸ್ಕಾರ ಇತ್ತಂದ್ರೆ ಅದ್ರದ್ದು ಒಂದು ಸಡಗರ. ಮನ್ಯಾಗಿದ್ರೆ ಸಾಕು, ಗುಡಿಗೆ ಹೋಗುಣ ಬಾ ಅಂತೇಳಿ ಅಂತಾಳ. ಬರೀ ಇದ ಸಡಗರ ನಾನು ನೋಡಕ್ಕಿದ. ಗಂಡನ ಕೂಡ ಹೆಂಗಿರ್ಬೇಕು ಅನ್ನೋದ ಗೊತ್ತಿಲ್ಲ. ನಿನ್ನಂಗೆ ಆಕಿ ಇಲ್ಲಲೇ ನೋಡು, ನೀ ನನ್ನ ಎಷ್ಟು ಚಂದ ನೋಡ್ಕೊಂತಿ, ನನಗೇನು ಬೇಕು ಬ್ಯಾಡ ಎಲ್ಲ ಕೇಳ್ತಿ, ಎಲ್ಲ ಮಾಡ್ತಿ. ಅದಕ್ಕೇನು ಗೊತ್ತಿಲ್ಲ, ಬರೀ ಊಟ ಉಣ್ಸೋದು, ಗಂಟೆ ಬಾರ್ಸೋದು, ಇದನ್ನು ಬಿಟ್ಟು ಏನೂ ಗೊತ್ತಿಲ್ಲ. ಏನಾರು ಜೋರ್ದಾರ್ ಮಾತಾಡ ಕುಂತ್ಕೊಂಡು ಹತ್ತು ಬಿಡೋದು.